ನಮಸ್ತೆ ಎಲ್ಲರಿಗೂ. ಪ್ರಸ್ತುತಿ ಭವ್ಯ ಗೌಡ. ಚಿಂತನ ನಗು. ಎಲ್ಲ ನೋವುಗಳಿಗೆ ಒಂದು ಸುಂದರವಾದ ಶಕ್ತಿ ಎಂದರೆ ಅದು ನಗು. ನಗುತ್ತಿದ್ದರೆ ಎಲ್ಲ ನೋವುಗಳು ಮಾಯ. ಏನೇ ಆಗಲಿ ಸದಾ ನಗುತ್ತಿರುವ ನಿನ್ನ ನಗುವೇ ನಿನಗೆ ಸುಂದರವಾದ ಸ್ನೇಹಿತರು. ಅದರ ಜೊತೆಗೆ ಧೈರ್ಯ, ತಾಳ್ಮೆ ಇರಲಿ, ನಿನ್ನ ಬದುಕು ಸುಂದರ. ನಿಮ್ಮ ನಗುವಿನಿಂದ ಅನೇಕರಿಗೆ ಸ್ಫೂರ್ತಿ ತುಂಬುತ್ತದೆ ಎಂದರೆ ಖಂಡಿತ ನಿಮ್ಮ ನಗುವಿನಲ್ಲಿ ಪಾಸಿಟಿವ್ ಶಕ್ತಿ ಇದೆ. ನಿಮ್ಮ ನಗು ಇನ್ನೊಬ್ಬರಿಗೆ ಶಕ್ತಿಯಾಗಬೇಕೇ ಹೊರತು ಅದು ಕಷ್ಟವಾಗಬಾರದು, ಅಪಹಾಸ್ಯವಾಗಬಾರದು. ನಿಮ್ಮ ನಗುವಿನಲ್ಲಿ ಒಂದು ಗೆಲುವಿನ ಹಾದಿ ಇರಬೇಕು. ಆ ನಗು ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಬೇಕು. ನಗು ನಿಮ್ಮ ಜೀವನದ ದೊಡ್ಡ ಶಕ್ತಿ. ಅದು ಯಾವತ್ತೂ ನಿಮ್ಮನ್ನು ಸೋಲಲು ಬಿಡುವುದಿಲ್ಲ. ನಗು ನಿಮ್ಮಲ್ಲಿ ಒಂದು ದೊಡ್ಡ ಶಕ್ತಿಯನ್ನು ತುಂಬುತ್ತದೆ. ಮಾತ್ರವಲ್ಲದೆ ನಿಮ್ಮಲ್ಲಿ ಪಾಸಿಟಿವ್ ಯೋಚನೆ ಸೃಷ್ಟಿ ಮಾಡುತ್ತದೆ. ನಿಮ್ಮ ಚಿಕ್ಕ ಮುಗುಳು ನಗೆಯಿಂದ ಎಲ್ಲರನ್ನೂ ಗೆಲ್ಲಬಹುದು. ಈ ನಗು ನಿಮ್ಮಲ್ಲಿ ಧನಾತ್ಮಕ ಚಿಂತನೆಯನ್ನು ಬೆಳೆಸಿಕೊಳ್ಳಲು ಸಹಾಯಕವಾಗಿರುತ್ತದೆ. ಪ್ರತಿ ಕ್ಷಣ, ಪ್ರತಿ ನಿಮಿಷವೂ ನಿಮ್ಮ ಮುಖ ನಗುವಿನಿಂದ ಇರಲಿ. ಇದು ನಿಮ್ಮಲ್ಲಿರುವ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಏಕೆಂದರೆ ಮನಸ್ಸಿನಿಂದ ಬರುವ ಮುಗುಳು ನಗು ಅದು ಯಾವತ್ತೂ ಅನಂತ. ಅದಕ್ಕಾಗಿ ಪ್ರತಿಯೊಂದು ಸಮಸ್ಯೆಗೂ ನಗುವಿನ ಮೂಲಕ ಉತ್ತರ ನೀಡಿ. ನಿಮ್ಮ ನಗು ನಿಮ್ಮಲ್ಲಿ ಸದಾ ಕಾಲ ಪಾಸಿಟಿವ್ ಚಿಂತನೆಗಳನ್ನು ನೀಡುತ್ತದೆ. ಅದಕ್ಕಾಗಿ ಪಾಸಿಟಿವ್ ಯೋಚನೆ ಬರಬೇಕಾದರೆ ನಗುವು ಮುಖ್ಯ. ಎಲ್ಲ ಕೋಪಕ್ಕೂ ನಗು ಪರಿಹಾರ. ನಗುವಿನಿಂದ ಒಬ್ಬ ವ್ಯಕ್ತಿ ವ್ಯಕ್ತಿಯನ್ನು ಗೆಲ್ಲಬಹುದು, ನಂಬಿಕೆಯನ್ನು ಉಳಿಸಿಕೊಳ್ಳಬಹುದು, ಪ್ರೀತಿಯನ್ನು ಗಳಿಸಬಹುದು. ನಗು ನಿಮ್ಮ ಆತ್ಮಶಕ್ತಿ. ಅದಕ್ಕಾಗಿ ನಗುವಿನಿಂದ ಪಾಸಿಟಿವ್ ಯೋಚನೆ ಮಾಡಿ. ಎಲ್ಲ ಕೆಲಸವನ್ನು ನಗುಮುಖದಿಂದ, ನಗು ಮನಸ್ಸಿನಿಂದ ಮಾಡಿ. ಯಾವುದಕ್ಕೂ ಯೋಚನೆ ಮಾಡದೆ ಪಾಸಿಟಿವ್ ಚಿಂತನೆಯಿಂದಲೇ ನಗುವುದನ್ನು ಕಲಿಯಿರಿ. ಧನ್ಯವಾದಗಳು.